ಆ ದುಷ್ಟ ಪ್ರಕಾಶ್ ಗೌಡನ ಕುತಂತ್ರ ಸೆರೆ ಹಿಡಿಯಲಿಕ್ಕೆ ಇಂದೇ ಒಳ್ಳೆಯ ಸಮಯ. ಅವನು ಕೇಳಿದ್ದನ್ನೆಲ್ಲ ವ್ಯವಸ್ಥೆ ಮಾಡಿ ಕುಣಿಯಲು ಒಂದು ಹೆಣ್ಣನ್ನು ತರಿಸಿ ಸಾಕಷ್ಟು ಮದ್ಯಪಾನ ಮಾಡಿಸಿ ಅವನ ಬಾಯಿಂದಲೇ ಅವನ ಮಾಡಿದ ಕೊಲೆ ಸುಲಿಗೆ ಪ್ರಕರಣವನ್ನ ಇದೊಂದು ಚಿಕ್ಕ ಮೊಬೈಲ್ನಲ್ಲಿ ಸೆರೆ ಹಿಡಿಯುತ್ತೇನೆ. ಓ, ಗ್ಯಾಂಗ್ ಸಮೇತ ಇತ್ತ ಕಡೆನೆ ಬರ್ತಾ ಇದ್ದಂಗೆ ಕಾಣಿಸುತ್ತೆ. ಬರಲಿ ಬರಲಿ.
ಇದೇನಾ Anand bar and restaurant?
ಹೌದು ಗೌಡ್ರೆ, ನಮ್ಮ ವಿದೇಶಿಯ ಬಿಸ್ನೆಸ್ ಮ್ಯಾನ್ಗಳು ಗುಪ್ತವಾಗಿ ಬಂದು ಹೋಗುವ ಸ್ಥಳ ಒಂದು ಒಳ್ಳೆಯ ಸ್ಥಳ ಇದಾಗಿದೆ.
ಹೌದು ಗೌಡ್ರಿ, ನಮಗ ಮಿಕ್ಕಿದ ಹಕ್ಕಿಗಳನ್ನು ಇಲ್ಲಿ ಕರೆತರಿಸಿ ಅದರ ರೆಕ್ಕೆಯನ್ನು ಮುಗಿಸಿ ಅದರ ಅದರ ಜೀವವನ್ನು ತೆಗಿಲಿಕ್ಕೆ ಇದು ಹೇಳಿ ಮಾಡಿಸಿದಂತ ಜಾಗ ಇದು ಗೌಡ್ರೆ.
Good, very good. ಈ ಪ್ರಕಾಶ ಗೌಡನ ವರ್ಚಸ್ಸು ಬೆಳೆದಂತೆ ಬೆಳೆದಂತೆ ಈ ಸಾಧನೆಯು ಮುಂದುವರೆದಿದೆ. ನಾನು ಇಷ್ಟೆಲ್ಲ ಮೆರೆದು ಪ್ರಭಾವಶಾಲಿಯಾಗಿ ಈ ಎಲೆಕ್ಷನ್ ಅಲ್ಲಿ ಗೆದ್ದರೆ ಈ ರಾಜ್ಯದ ಮುಖ್ಯಮಂತ್ರಿಯಾಗುವುದು ಖಂಡಿತ. ಈವರೆಗೆ ನೀವು ಮಾಡಿದ ಸಹಾಯ ಸಹಾಯ ನನಗೆ ಸ್ಫೂರ್ತಿ ತಂದಿದೆ. ಆ ಶೆಟ್ಟಿ,
ಶಿವನೇ ಶಾಂಭಲಿಂಗ, ಅಯ್ಯೋ ಯಪ್ಪ.
ಯಾರ್ಯಾರಿಗೆ ಏನೇನ್ ಬೇಕು ಎಲ್ಲವನ್ನು ಆರ್ಡರ್ ಮಾಡಿಬಿಡು.
ಅದೇ ಅಯ್ಯ ಶಿವನೇ ಶಾಂಭಲಿಂಗ, ಅಯ್ಯೋ ಯಪ್ಪ ತಮ್ಮ, ಯಾರದಿರ್ಪ ಹೊರಗೆ ಬನ್ನಿರೇ.
ದೊಡ್ಡವರಿಗೆ ನಮಸ್ಕಾರ, ಬನ್ನಿ ಕುಳಿತುಕೊಳ್ಳಿ.
ನೀನ ಏನಪ್ಪ ಈ ಬಾರ್ ಮಾಲಕ?
ಅಲ್ರಿ, ನಾನ್ ಸಪ್ಲೈಯರ್, ಮಾಲಕರು ಬೆಂಗಳೂರಿಗೆ ಹೋಗ್ಯಾರ್ರಿ.
ಶೆಟ್ರೆ, ಏನ್ ಇವನ ಬಾಡಿ, ಕೂದ್ಲ, ಮೀಸೆ, ಕಿರೀಟ.
ಉಳಕ್ಲ ಬಳಕ್ಲ ಬಿಟ್ಟಿದ್ದು ತಿಂದು ಕುಡಿದು ದೇಹ ಇದ, ಅದಕ್ಕ ಹಿಂಗೈತೆ ಬಾನ್ಸಿಂಗ್ ಭೀಮಪ್ಪನಂಗ.
ಹೌದ್ರಿ, ಕೋಟಿನ ದನ್ಯಾರ ಹೇಳಿದಂಗ ಬಕಾಸುರ ಕೀಚಕ ನನ್ನ ನುಂಗಲ್ಲ ಬೆಳೆದೈತ್ರಿ ಈ ಜೀವ. ಅಂತೂ ನನ್ನ ಮ್ಯಾಲ ನಿಮ್ಮ ಪ್ರೀತಿ ಉಕ್ಕಿ ಬಂದಂಗಾತ. ತಮಗೇನ್ ಬೇಕಂತ ಆರ್ಡರ್ ಮಾಡ್ರಲ್ಲ. ಅನ್ನಾರ, ನಿಮಗೆ ಯಾವ್ದು ರಾಯಲ್ ಸ್ಟ್ಯಾಗ ಓಟಿನ ಶೆಟ್ರ? ನಿಮಗೆ ಯಾವ್ದು ಓಲ್ಡ್ ಮಂಕ್ ಬೇಕಾ ಗೌಡ್ರ? ನಿಮಗ ಮ್ಯಾಕ್ಡಲ್ಲ? ಸರಿ ಆಯ್ತು, ತಗೊಂಬರ್ತೀನಿ.
ಶೆಟ್ರೆ, ಗೌಡ್ರನ್ನ ಕೇಳಿ ಮುಂದಿನ ಕೆಲಸ ಆರ್ಡರ್ ಮಾಡುವ.
ನಿಮಗೆ ಏನು ಬೇಕೋ ಕೇಳು, ಬೇಕಂದ್ರೆ ನಿಮಗೆ ಈ ಕೈಲಾಸನ ಇಲ್ಲಿಗೆ ತಂದು ಕೊಡುವೆ. ಏ ಸಪ್ಲೈ,
ನಮಗೀಗ ಪುಣ್ಯಾಕ್ ಚಂದುಳ ಹೆಣ್ಣು ಬೇಕು. ಏ ಸಪ್ಲೈಯರ್, ಹೆಣ್ಣು ರೆಡಿನಾ?
ಸಾಹೇಬ್ರ ಸಾಹೇಬ್ರ ಹೆಣ್ಣ ಅವ್ರ ಅವ್ಗ ಆರಾಮಿಲ್ಲ ಅಂತೇಳಿ ನೀನ್ ಊರಿಗೆ ಹೋದೋಡ್ರಿ. ಅದಕ್ಕಾಗಿ ನಮ್ಮ ಸ್ನೇಹಿತ ಅದನ್ರಿ, ನಿಮ್ಗೆ ಹೆಂಗ ಮನೋರಂಜನೆ ಕೊಡ್ಬೇಕಲ್ಲ ಹಂಗ ಕುಣಿತಾನ್ರಿ. ನನ್ನ ಸ್ನೇಹಿತ ಗೌಸು ಸಾಬ್ ಹಂಚಿನ ಮನಿ ಅಂತ ಹೇಳ್ರಿ, ಅವ್ನ್ ಕರೆಸೇವ್ರಿ ನಿನ್ನಿತ್ರ.
ಹಾನ್ರಿ.
ಈಗ ಸ್ಟೇಜ್ಗೆ ಅವ ಬಂದ್ ನಿಮಗ್.
ಏ ಅವನೆಲ್ಲ ದಕ್ಕುವನಲ್ಲ ನನಗೆ, ನನಗೆ ಚಂದ ಹೆಣ್ಣೆ ಬೇಕು.
ಇಲ್ಲ ಸಾಹೇಬ್ರ, ಎಲ್ಲಿ ಹುಡ್ಕೊಂಡ್ ಬರೋದ್ರಿ, ಬೆಳಕಾಗೈತಿ.
ಏ ನಿನಗೆ ಬೇಕಾದ್ರೆ ತಗೊಂಬ.
ಹಾ ಬರ್ತಾರ ತೋರ್ ಸಾಹೇಬ್ರ. One two three.
ಯಾವಾಗಾಯ್ತದಂತ ನಾನು ಕಾಯ್ಕ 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 ಕಾಯ್ಕಂದದ್ದು ಟಣ ಟಣ. ಇವಳನ್ ನೋಡಣ್ಣ ಎಷ್ಟು ಬೆಳ್ಳಗವಳಣ್ಣ, ಯಾವ ಪ್ಯಾಕೆಟ್ ಹಾಲು ಕುಡಿತಾಳೆ ಕೇಳಬೇಕಣ್ಣ. ಏ ಪಕ್ಕ ಚಾಕ್ಲೇಟ್ ಗರ್ಲ್ ಇವಳು, ಪಕ್ಕ ಚಾಕ್ಲೇಟ್ ಗರ್ಲ್. ಬ್ರೋ, ಯಾವಾಗ ಬ್ರೋ ನಿಮ್ ನೆಕ್ಸ್ಟ್ ಸಾಂಗ್?
Follow me.
ಏ ಪ್ರಕಾಶ್ ಗೌಡ ಅಣ್ಣರೇ, ನನ್ನ ಉತ್ತಮರ ಒಡೆತನಕ್ಕೆ ಮಾಡಿದ ದ್ರೋಹವನ್ನ ಈ ದೇಶರ ಹಿಣಿಸೆಯಲ್ಲಿ ನಿಮ್ಮನ್ನು ಗುಂಡಕ್ಕಿ ಕೊಂದು ಬಿಡುತ್ತೇನೆ. ಮಾಮ ತಾ ಬಂದುಕೋ
ಇದೇ ತಕ್ಕ ಸಮಯ ಗುಂಡಿಟ್ಟು ಕೊಂದು ಬಿಡುವರನ್ನು.
ತಗೋ ಪ್ರಕಾಶ್ ಗೌಡ. ಬಾಬಾ, ಇಂದು ನನ್ನ ತಂದೆ ಅಕ್ಕ ಹಾಗೂ ಬಾಬಾಗೌಡರ ಆತ್ಮಕ್ಕೆ ಶಾಂತಿ. ಇವರ ರಕ್ತದಿಂದ ಅವರ ಆತ್ಮ.
ಶಾಂತಿ ಕೋರಿ ಬರುವೆ ಮಾವ, ಶಾಂತಿ ಕೋರಿ ಬರುವೆ.
ಶಬಾಷ್ ಲೇ ಆನಂದ, ಶಬಾಷ್. ಹಾ, ಆ ಉಡಚಮ್ಮ ತಾಯಿ ನಮಗೆಲ್ಲ ಶುಭ ಕೋರಲೆಂದು ಮಂಗಳಾರತಿ ಆಡಿಬಿಟ್ರಿ.
ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ಜಯ ಜಯ ಮಂಗಲ ಜಯ ಶುಭ ಮಂಗಲ ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ನಿರುಪಮಾ ನಿರ್ಗುಣ ನಿತ್ಯ ನಿರಂಜನ, ನಿರುಪಮಾ ನಿರ್ಗುಣ ನಿತ್ಯ ನಿರಂಜನ, ಅನುಪಮ ಸಹನ ಮೂರುತಿಗೆ, ಅನುಪಮ ಸಹನ ಮೂರುತಿಗೆ. ಜಯ ಜಯ ಮಂಗಲ ಜಯ ಶುಭ ಮಂಗಲ, ಜಯ ಜಯ ಮಂಗಲ ಜಯ ಶುಭ ಮಂಗಲ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ಜನ ಸಂಗವ ದೂರೀಕರಿಸುತ್ತ ಸತ್ಸಂಗದ ಸುತೆ ಧರಿಸುತ್ತ, ಜನರ ಸಂಗ ದೂರೀಕರಿಸುತ್ತ ಸತ್ಸಂಗದ ಸುತೆ ಧರಿಸುತ್ತ, ಸತ್ಯ ಧರ್ಮಗಳ ಮರ್ಮವ ತಿಳಿಸುತ್ತ, ಸತ್ಯ ಧರ್ಮಗಳ ಮರ್ಮವ ತಿಳಿಸುತ್ತ, ಮಿಥ್ಯಾಜ್ಞಾನವ ಮಿಥ್ಯಾಜ್ಞಾನವ ಅರಿತವಗೆ ಅರಿತವಗೆ. ಜಯ ಮಂಗಲ ಶುಭ ಮಂಗಲ, ಜಯ ಮಂಗಲ ಶುಭ ಮಂಗಲ, ಜಯ ಜಯ ಮಂಗಲ ಜಯ ಶುಭ ಮಂಗಲ, ಜಯ ಜಯ ಮಂಗಲ ಜಯ ಶುಭ ಮಂಗಲ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ.